Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕುಂಟುತ್ತಾ ಸಾಗಿದ ಅಮೃತ ಭಾರತ್ ನಿಲ್ದಾಣ ಯೋಜನೆ ಅಡೆತಡೆಗಳಿಂದಾಗಿ ನೆನೆಗುದಿಗೆ ಬಿದ್ದ ಮಹತ್ವದ ಯೋಜನೆ. 2023 ಆಗಸ್ಟ್ನಲ್ಲಿ ಯೋಜನೆಗೆ ಚಾಲನೆ ನೀಡಿದ್ರು ಪ್ರಧಾನಿ. ಅಮೃತ ಯೋಜನೆಗೆ ಚಾಲನೆಯನ್ನ ನೀಡಿದ್ರು ಪ್ರಧಾನಿ ನರೇಂದ್ರ ಮೋದಿ. 150 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಬಳ್ಳಾರಿ ರೈಲ್ವೆ ನಿಲ್ದಾಣ 2 ವರ್ಷ ಕಳೆದ್ರೂ ಮುಗಿಯುವ ಹಂತಕ್ಕೆ ಬಂದೇ ಇಲ್ಲ ಕಾಮಗಾರಿ. 16.66 ಕೋಟಿ ವೆಚ್ಚದಲ್ಲಿ ನಡೀತಾ ಇರುವ ಮೇಲ್ದರ್ಜೆ ಕಾರ್ಯ ಇಲ್ಲಿವರೆಗೂ ಪೂರ್ಣಗೊಳ್ತಾ ಇಲ್ಲ. ನಿರೀಕ್ಷೆ ಇಟ್ಕೊಂಡು ಕಾದಿದ್ದೇ ಬಂತು, ಇವತ್ತಾಗತ್ತೆ, ನಾಳೆ ಆಗತ್ತೆ, ಈ ವರ್ಷ ಆಗತ್ತೆ, ಮುಂದಿನ ವರ್ಷ ಆಗತ್ತೆ ಅಂತ 2023ರಿಂದ ಇಲ್ಲಿವರೆಗೂ ಒಂದು ಈ ಯೋಜನೆಯನ್ನು ಕಂಪ್ಲೀಟ್ ಮಾಡುವ ಮನಸ್ಥಿತಿಯಲ್ಲಿ ಯಾರೂ ಇದ್ದಂಗೆ ಕಾಣಿಸ್ತಾ ಇಲ್ಲ. ಸಾವಿರಾರು ಅಡೆತಡೆಗಳು ಅಂತೆ, ಹಾಗಾಗಿ ನೆನೆಗುದಿಗೆ ಬಿದ್ದುಬಿಟ್ಟಿದೆ. ಎಲ್ಲಿ ಶುರು ಆಯಿತು ಅಲ್ಲೇ ಇದೆ.
ಅಮೃತ್ ಭಾರತ್ ಯೋಜನೆ ಅಡಿಯಲ್ಲಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 400ಕ್ಕೂ ಹೆಚ್ಚು ರೈಲ್ವೆ ನಿಲ್ದಾಣಗಳ ಅಭಿವೃದ್ಧಿಗೋಸ್ಕರ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಬಳ್ಳಾರಿಯ ರೈಲ್ವೆ ನಿಲ್ದಾಣ ಕೂಡ ಒಂದು. ಸುಮಾರು ಒಂದು ವರ್ಷಗಳ ಕೆಳಗೆ 17 ಕೋಟಿಗೂ ಮೇಲ್ಪಟ್ಟು ಹಣವನ್ನು ಈ ರೈಲ್ವೆ ನಿಲ್ದಾಣಕ್ಕೆ ಕೊಟ್ಟು ಕಾಮಗಾರಿಯನ್ನು ಕೂಡ ಆರಂಭ ಆಗಿದೆ. ಆದರೆ ಒಂದು ವರ್ಷ ಆದರೂ ಕೂಡ ಈ ಕಾಮಗಾರಿ ಇನ್ನೂ ಪೂರ್ಣ ಆಗಿಲ್ಲ. ಇದರ ಬಗ್ಗೆ ರೈಲ್ವೆ ಅಧಿಕಾರಿಗಳನ್ನು ಕೇಳಿದ್ರೆ ಅದು ಸರಿಯಾದ ಉತ್ತರ ಅವರಿಂದ ದೊರೀತಾ ಇಲ್ಲ. ಗುತ್ತಿಗೆದಾರರು ತಮ್ಮ ಅಳಲನ್ನು ಹೆಂಗೆ ತೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರಿಗೆ ಫುಟ್ ಓವರ್ ಬ್ರಿಡ್ಜ್ ಮಾಡುವಂಥದ್ದು, ಮತ್ತು ಲಿಫ್ಟ್ ಸೌಲಭ್ಯ ಕೊಡುವಂಥದ್ದು, ಆಮೇಲೆ ಎಸ್ಕಲೇಟರ್ ಸೌಲಭ್ಯ ಕೊಡುವಂಥದ್ದಕ್ಕೋಸ್ಕರ ಕನಿಷ್ಠ 3ರಿಂದ 4 ದಿನ, ಯಾಕಂದರೆ ಈ ಭಾಗದಲ್ಲಿ ಎಲ್ಲ ಇಂಜಿನ್ಗಳಿಗೆ ವಿದ್ಯುತ್ ಸೌಲಭ್ಯ ಬಂದಿರೋದ್ರಿಂದ ಆ ಹೈ ಟೆನ್ಷನ್ ವಿದ್ಯುತ್ತನ್ನು ಕಡಿತ ಮಾಡಿದ್ರೆ ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಕಾಮಗಾರಿ ಮಾಡುವಂಥ ಸಮಯದಲ್ಲಿ ಅಪಾಯ ಸಂಭವಿಸ್ಬೋದು ಕೆಲಸಗಾರಿಗೆ ಅಂತೇಳಿ ಅವರು ವಿನಂತಿ ಮಾಡಿದರೂ ಕೂಡ ರೈಲ್ವೆ ಇಲಾಖೆ ಇಲ್ಲಿವರೆಗೆ ಆ ಕೆಲಸವನ್ನು ಮಾಡಿಲ್ಲ. ಆ ಕಾರಣದಿಂದ ಬಳ್ಳಾರಿ ರೈಲ್ವೆ ನಿಲ್ದಾಣ ಸಂಪೂರ್ಣ ಇನ್ನು ಪೂರ್ಣ ಕಾಮಗಾರಿ ಮುಗಿದಿಲ್ಲ. ಈಗ ಇದಕ್ಕೆ ರೈಲ್ವೆ ಇಲಾಖೆಯವರು ಮತ್ತು ಜಿಂದಾಲ್ ಕಂಪನಿಯಿಂದ ಅಲ್ಲಿ ಉತ್ಪತ್ತಿಯಾಗತಕ್ಕಂಥ ಕಬ್ಬಿಣದ ಇದನ್ನು ದೇಶದ ನಾನಾ ಮೂಲೆಗಳಿಗೆ ಅವರು ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಸುಮಾರು ಒಂದು ದಿನಕ್ಕೆ 70ರಿಂದ 80 ಗೂಡ್ಸ್ ರೈಲುಗಳು ಓಡಾಡ್ತಾ ಇರೋದ್ರಿಂದ.